Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ದಕ್ಷಿಣ ಭಾರತದ ಅತ್ಯಂತ ಗಟ್ಟಿ ಹಿಂದೂ ನಾಯಕ, ಪಂಚಮಸಾಲಿ ಸಮಾಜದ ಸಮರ್ಥನೀಯ ನಾಯಕ, ವಿಜಯಪುರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ರವರನ್ನ ಬಿಜೆಪಿ ಪಕ್ಷದಿಂದ ಉಚ್ಚಾಟಿಸಿದ್ದನ್ನ ಖಂಡಿಸಿ ಮತ್ತು ಮರಳಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಳಿಸಿಕೊಳ್ಳಬೇಕು ಎಂದು ಆಗ್ರಹಿಸಿ ಏಪ್ರಿಲ್ ಏಳರಂದು ಮುದ್ದೇಬಿಹಾಳ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಮುದ್ದೇಬಿಹಾಳ ಮತಕ್ಷೇತ್ರದ ಎಲ್ಲ ಪಂಚಮಸಾಲಿ ಸಮಾಜದ ಬಂಧುಗಳು, ಯತ್ನಾಳರ ಅಭಿಮಾನಿಗಳು ಭಾಗಿಯಾಗಿ ಯತ್ನಾಳರ ಕೈ ಬಲಪಡಿಸಬೇಕು ಎಂದು ಪಕ್ಷಾತೀತವಾಗಿ ಮುದ್ದೇಬಿಹಾಳ ಪಟ್ಟಣದ ಪಂಚಮಸಾಲಿ ಸಮಾಜದ ಮುಖಂಡರು ಕರೆ ನೀಡಿದರು. ಈ ಕುರಿತು ನಡೆದ ಸುದ್ದಿಗೋಷ್ಠಿಯಲ್ಲಿ ಸಮಾಜದ ತಾಲೂಕು ಅಧ್ಯಕ್ಷ ಅಮರೇಶ್ ಕೂಡಿ, ಪ್ರಮುಖರಾದ ಅರವಿಂದ್ ಕೊಪ್ಪ, ಶಿವಶಂಕರಗೌಡ ಹಿರೇಗೌಡರ್, ವೀರೇಶ್ ಅಡ್ಲಗೇರಿ, ಕಾಮರಾಜ್ ಬಿರಾದಾರ್ ಮಾತನಾಡಿ, ಯತ್ನಾಳರ ಉಚ್ಚಾಟನೆಗೆ ಕೇವಲ ಬಿಜೆಪಿಗರಷ್ಟೇ ಅಲ್ಲದೆ ಸಮಾಜ ಬಾಂಧವರಿಗೆ, ಬೇರೆಯ ಪಕ್ಷದಲ್ಲಿರುವವರಿಗೂ ಅತೀವ ನೋವಾಗಿದೆ. ಉಚ್ಚಾಟನೆಯ ಹಿನ್ನೆಲೆ ರಾಜ್ಯದ ಉದ್ದಗಲಕ್ಕೂ ಪ್ರತಿಭಟನೆಗಳು ನಡೆದು ಯತ್ನಾಳರ ಶಕ್ತಿ ತೋರಿಸಿಕೊಟ್ಟಿದೆ. ಇಷ್ಟಾದರೂ ಪಕ್ಷಕ್ಕೆ ಮರುಸೇರ್ಪಡೆ ಮಾಡಿಕೊಳ್ಳದ ಹಿನ್ನೆಲೆ ಏಪ್ರಿಲ್ ಏಳರಂದು ಬೆಳಗ್ಗೆ ಹತ್ತಕ್ಕೆ ಮುದ್ದೇಬಿಹಾಳ ಪಟ್ಟಣದ ಬನಶಂಕರಿ ದೇವಸ್ಥಾನದಿಂದ ಪ್ರತಿಭಟನಾ ರ್ಯಾಲಿಯನ್ನ ಪ್ರಾರಂಭಿಸಿ ಮುಖ್ಯ ಬಜಾರ್, ಬಸವೇಶ್ವರ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದವರೆಗೆ ಕಾಲ್ನಡಿಗೆಯ ಮೂಲಕ ಪ್ರತಿಭಟಿಸಲಾಗುವುದು. ಕಾರಣ ಮತಕ್ಷೇತ್ರದಾದ್ಯಂತ ಸಮಾಜದ ಎಲ್ಲ ಬಾಂಧವರು, ಯತ್ನಾಳರ ಅಭಿಮಾನಿಗಳು ಭಾಗಿಯಾಗಬೇಕು ಎಂದರು. ಈ ವೇಳೆ ತಾಲೂಕು ಪಂಚಮಸಾಲಿ ಸಮಾಜದ ಯುವ ಘಟಕದ ಅಧ್ಯಕ್ಷ ರವಿ ಕಮತ್, ಪ್ರಮುಖರಾದ ಬಸಲಿಂಗಪ್ಪ ರಕ್ಕಸಗಿ, ಶರಣು ಸಾಲ್ವಡಗಿ, ವೀರೇಶ್ ಬಲದೆನ್ನಿ, ವೀರೇಶ್ ಡಬಳಗಿ, ಶೆಟ್ಟಪ್ಪ ರಕ್ಕಸಗಿ, ಸಚಿನ್ ಚಿನ್ನಾಪುರ್, ವಿನೋದ್ ವಾಂಗಿ, ಅನಿಲ್ ಪಾಟೀಲ್, ಸಂಗಣ್ಣ ಹರಿವಾಳ, ಅಮರೇಶ್ ಕೋಳೂರ್, ರವಿ ಪಾಟೀಲ್, ಆದಪ್ಪ ಕೋಳೂರ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ದಕ್ಷಿಣ ಭಾರತದ ಅತ್ಯಂತ ಗಟ್ಟಿಯಾಗಿರ್ತಕ್ಕಂಥ ಹಿಂದೂಪರ ನಾಯಕರು, ಹಾಗೇನೆ ನಮ್ಮ ಸಮಾಜದ ಅತ್ಯಂತ ಸಮರ್ಥನೀಯ ನಾಯಕತ್ವವನ್ನು ವಹಿಸಿಕೊಂಡು ಸಮಾಜಕ್ಕೆ ಒಂದು ಶಕ್ತಿ ಕೊಟ್ಟು ತಂದುಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರ ಹೆಮ್ಮೆಯ ಬಸನಗೌಡ ಪಾಟೀಲ್ ಯತ್ನಾಳ್ಜಿ ಅವರು ಮಾಡಿದ ಕಾರಣಕ್ಕಾಗಿ ಉಚ್ಚಾಟನೆಯನ್ನು ಮಾಡಿರ್ತಕ್ಕಂಥ ವಿಷಯ ಇವತ್ತು ಇಡೀ ರಾಜ್ಯದ ಜನತೆಗೆ, ಹಿಂದೂ ಪರ ಸಂಘಟನೆಗಳಿಗೆ, ಅಭಿವೃದ್ಧಿ ಪರ ಚಿಂತಕರಿಗೆ ಒಂದು ಬಹಳಷ್ಟು ನೋವು ತಂದಿರತಕ್ಕಂಥ ವಿಷಯವನ್ನು ಮುಂದಿಟ್ಟುಕೊಂಡು ಅವರಿಗೆ ನೈತಿಕವಾಗಿರ್ತಕ್ಕಂಥ ಬೆಂಬಲವನ್ನ ಕೊಡಬೇಕು. ಓಲೈಕೆ ರಾಜಕಾರಣದಿಂದ ಅತೀತರಾಗಿ ನೇರ ನಿಷ್ಠುರ ನುಡಿಗೆ ಹೆಸರಾಗಿರ್ತಕ್ಕಂಥ, ಅಭಿವೃದ್ಧಿ ಪರ ಕಾಳಜಿ ಇಟ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಸೋಲಾಗಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ಮುದ್ದೇಬಿಹಾಳದ ಸಮಸ್ತ ನಾಗರಿಕರ ಪರವಾಗಿ ಅವರಿಗೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬರುವ ಸೋಮವಾರ ಏಳನೇ ತಾರೀಕು ಮುದ್ದೇಬಿಹಾಳ ನಗರದಲ್ಲಿ ಪಂಚಮಸಾಲಿ ಸಮಾಜ, ಹಿಂದೂ ಪರ ಸಂಘಟನೆಗಳು ಹಾಗೂ ಬಸನಗೌಡರ ಅಭಿಮಾನದ ಬಳಗದ ನೇತೃತ್ವದೊಳಗೆ ಒಂದು ಬೃಹತ್ ಪ್ರಮಾಣದ ಒಂದು ಪ್ರತಿಭಟನೆಯನ್ನು ನಡೆಸಿ ಬಿಜೆಪಿ ಪಕ್ಷದ ಕೇಂದ್ರ ಮಂಡಳಿಯ ವರಿಷ್ಠರಿಗೆ ಬಸನಗೌಡರ ಏನು ಒಂದು ವ್ಯಕ್ತಿತ್ವ ಏನು, ಅವರ ಅವಶ್ಯಕತೆ ಈ ರಾಜ್ಯಕ್ಕೆ ಏನಿದೆ ಅಂತಕ್ಕಂಥದ್ದನ್ನ ಮನವರಿಕೆ ಮಾಡಿಕೊಡಬೇಕು ಅಂತಕ್ಕಂಥ ದಿಶೆಯಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ ಪ್ರತಿಭಟನೆಗೆ ಪೂರಕವಾದಂತಹ ಮಾಹಿತಿಯನ್ನ ಈ ಮುದ್ದೇಬಿಹಾಳ ತಾಲೂಕಿನ ಜನತೆಗೆ ಮಾಧ್ಯಮದ ಸ್ನೇಹಿತರ ಮೂಲಕ ತಿಳಿಸ್ಬೇಕು ಅಂತ ಹೇಳಿ ಆಯೋಜಿತ ಆಗಿರ್ತಕ್ಕಂಥ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತಕ್ಕಂಥ ನಮ್ಮ ಸಮಾಜದ ಎಲ್ಲ ಹಿರಿಯರಲ್ಲಿ, ಉಪಸ್ಥಿತ ಎಲ್ಲ ಪತ್ರಿಕಾ ಮಾಧ್ಯಮ ಸ್ನೇಹಿತರಲ್ಲಿ ನಾನು ನನ್ನ ಶರಣು ಶರಣಾರ್ಥಿಗಳನ್ನು ಹೇಳ್ತೇನೆ. ವಿಶೇಷವಾಗಿ ನಾನು ಒಂದು ಮಾತನ್ನು ಹೇಳಿದೆ, ಇಡೀ ರಾಜ್ಯದ ರಾಜಕಾರಣದಲ್ಲಿ ಯಾವುದೇ ರಾಜಕಾರಣಿ ಓಲೈಕೆ ರಾಜಕಾರಣದಿಂದ ಅತೀತನಲ್ಲ ಅಂತಕ್ಕಂಥದ್ದು ನಮಗೆಲ್ಲ ದಿಟವಾಗಿರ್ತಕ್ಕಂಥ ಸತ್ಯ. ಆದ್ರೆ ವೈಯಕ್ತಿಕವಾಗಿ ಏನೇ ಹಿನ್ನಡೆ ಆದ್ರೂ ಸತ್ಯವನ್ನ ಹೇಳಲಿಕ್ಕೆ ನಾನು ಮುಂದೆ ಅಂತಕ್ಕಂಥದ್ದನ್ನ ತೋರಿಸಿಕೊಟ್ಟಿರ್ತಕ್ಕಂಥ ಒಬ್ಬರೇ ಒಬ್ರು ರಾಜಕಾರಣಿ ಯಾರಂದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನೋದನ್ನ ನಾವಿಲ್ಲಿ ನೆನೆಸ್ಬೇಕಾಗ್ತದೆ ಅಂತ ಹೇಳಿ ಒಂದು ಇದಕ್ಕೆ ಸಣ್ಣ ಉದಾಹರಣೆ ನಾವು ಕೊಡ್ಲಿಕ್ಕೆ ಬಯಸ್ತೇವೆ. ಬಹುತೇಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ಉತ್ತರ ಕರ್ನಾಟಕದಲ್ಲಿ ಕೃಷ್ಣಾ ನದಿಗೆ ಪ್ರವಾಹ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇಡೀ ಸುಮಾರು ಉತ್ತರ ಕರ್ನಾಟಕದ ಎಂಟು ಹತ್ತು ಜಿಲ್ಲೆಯ ಜನ ನಿರಾಶ್ರಿತರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ಪ್ರಮಾಣದ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ರಾಜ್ಯದ ಏನು ಒಂದು ಸರ್ಕಾರ, ಮುಖ್ಯಮಂತ್ರಿ ಅವತ್ತು ಯಡಿಯೂರಪ್ಪನವರು ಇದ್ದಂತ ಸಂದರ್ಭದಲ್ಲಿಯೂ ಕೇಂದ್ರಕ್ಕೆ ಇಲ್ಲಿ ಆಗಿರ್ತಕ್ಕಂಥ ಹಾನಿಯನ್ನ ಹೇಳಿ ಪರಿಹಾರಕ್ಕೆ ಮೊರೆ ಇಟ್ರು ಕೇಂದ್ರದ ವರಿಷ್ಠರು ಈ ಕಡೆ ಕಣ್ಣೆತ್ತಿನೂ ನೋಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಆರಿಸಿ ಕಳಿಸಿರ್ತಕ್ಕಂಥ ಇಪ್ಪತ್ತೆಂಟು ಜನ ಎಂ ಪಿಗಳು ಕೇಂದ್ರದಲ್ಲಿ ಮಾತನಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಉತ್ತರ ಕರ್ನಾಟಕದ ಜನತೆಯ ಪರವಾಗಿ ಪಕ್ಷ ನನ್ನನ್ನು ಉಲ್ಲಂಘ ಉಲ್ಲ ಉಚ್ಚಾಟಿದ್ರು ಪರವಾಗಿಲ್ಲ, ಮೋದಿ ಅವರಿಗೆ ನಾನು ಇಷ್ಟು ಮಾತಾಡ್ತೀನಿ ಅಂತ ಹೇಳಿ ಕೇ ನೇರವಾಗಿ ಮೋದಿ ಅವರಿಗೆ ಈ ಪರಿಸ್ಥಿತಿಯನ್ನು ಮನವರಿಕೆ ಮಾಡ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳ ಖಾರವಾಗಿ ಮಾತಾಡಿದ ಕಾರಣಕ್ಕೆ ಈ ದೇ ಈ ರಾಜ್ಯಕ್ಕೆ ಹದಿಮೂರು ನೂರು ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿರ್ತಕ್ಕಂಥದ್ದು ಇವತ್ತು ಅದು ಅಂತ ಗಟ್ಟಿ ನಾಯಕತ್ವ ಇದ್ದಾಗ ಮಾತ್ರ ಸಾಧ್ಯ ಅಂತಕ್ಕಂಥದ್ದು. ಅದು ಬಸವನಗೌಡರಿಗೆ ಈ ಕೀರ್ತಿ ಸಲ್ಲಬೇಕು ಅಂತಕ್ಕಂಥ ವಿಷಯ. ಆಮೇಲೆ ಬಸವನಗೌಡ ಪಾಟೀಲ್ ಯತ್ನಾಳ್ ಏನು ಅಂತ ಕೇಳಿದ್ರೆ, ಬಹುತೇಕ ಕೇವಲ ಪಂಚಮಸಾಲಿ ಸಮಾಜದ ನಾಯಕರಾಗಿ ಅವರು ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಇದ್ರು. ಪಂಚಮಸಾಲಿ ಸಮಾಜದ ಜೊತೆಗೆ ಕರ್ನಾಟಕದ ಇತರೆ ಲಿಂಗಾಯತ ಒಳಪಂಗಡಗಳಿಗೂ ಸಹ ಕೇಂದ್ರದ ಹಿಂದುಳಿದ ವರ್ಗಗಳ ಮೀಸಲಾತಿ ಒಳಗೆ ನಾವು ಸೇರ್ಬೇಕು ಅಂತಕ್ಕಂಥ ಒತ್ತಡವನ್ನು ಮಾಡ್ಕೊಂಡು ಬಂದ್ರು. ನಮ್ಮ ಲಿಂಗಾಯತ ಮೂವತ್ನಾಲ್ಕು ಒಳಪಂಗಡಗಳಿಗೂ ಒಬಿಸಿ ಮೀಸಲಾತಿ ಸಿಗಬೇಕು ಅಂತಕ್ಕಂಥ ಗಟ್ಟಿತನವನ್ನು ಸದನದಾಗ ಎತ್ತಿರ್ತಕ್ಕಂಥ ಒಬ್ಬರೇ ಒಬ್ಬರು ಚುನಾಯಿತ ಪ್ರತಿನಿಧಿ ಯಾರಂತಂದ್ರೆ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಅನ್ನೋದು ನಾವ್ಯಾರು ಮರ್ಲಿಕ್ಕಾಗಲ್ಲ. ಜೊತೆಗೆ ಗಂಗಾಮಸ್ತರಿಗೂ ನ್ಯಾಯ ಸಿಗಬೇಕು, ಅವ್ರಿಗೂ ಸಾಮಾಜಿಕ ಮೀಸಲಾತಿ ಬರಬೇಕು. ಕುರುಬ ಸಮಾಜಕ್ಕೂ ಎಸ್ ಟಿ ಮೀಸಲಾತಿ ಕೊಡ್ತಕ್ಕಂಥ ನಿಟ್ಟಿನೊಳಗೆ ಸರ್ಕಾರ ಹೆಜ್ಜೆ ಇಡಬೇಕು ಅಂತಕ್ಕಂಥ ಗಟ್ಟಿತನ ಎತ್ತಿರ್ತಕ್ಕಂಥ ನಾಯಕರು ಅದು ಬಸವನಗೌಡ ಪಾಟೀಲ್. ಇವತ್ತು ಅಂತಹ ಒಬ್ಬ ಸಮರ್ಥ ನಾಯಕ ಅಂದ್ರೆ ಇದ್ದದ್ದನ್ನ ಇದ್ದಂಗೆ ಹೇಳ್ತಕ್ಕಂಥದ್ದು, ಅನ್ಯಾಯವನ್ನ ನಾನು ಸಹಿಸಲ್ಲ, ಯಾರಿಗೆ ಸಾಮಾಜಿಕ ನ್ಯಾಯದಿಂದ ವಂಚಿತರಾಕಾರ ಅವ್ರ ಪರವಾಗಿ ನಾನು ಮಾತಾಡ್ತೀನಿ ಅಂತಕ್ಕಂಥ ಒಂದು ದೊಡ್ಡ ಮಟ್ಟದ ಕೂಗನ್ನ ಹಾಕ್ತಾ ಇರ್ತಕ್ಕಂಥ ಬಸನಗೌಡ್ರನ್ನ ಏಕಾಏಕಿ ಬಿಜೆಪಿ ಪಕ್ಷ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಇದು ಎಲ್ಲೋ ಒಂದು ಕಡೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ನಾವು ಕೊನೆಗಾಣಿಸ್ಲಿಕ್ಕೆ ನಡೆದಿರ್ತಕ್ಕಂಥ ಸಂಚು ಅಂತಕ್ಕಂಥದ್ದು ಇವತ್ತು ಇಡೀ ರಾಜ್ಯದ ಜನತೆ ಭಾವನೆ ಆಗಿರ್ತಕ್ಕಂಥದ್ದು. ಅಂದ್ರೆ ವಿಶೇಷವಾಗಿ ಇತ್ತೀಚಿನ ದಿನದಲ್ಲಿ, ಹಿಂದೇನಿದ್ರು ಅದಲ್ಲ, ಇತ್ತೀಚಿನ ದಿನದಲ್ಲಿ ಇವತ್ತು ಈ ದೇಶದಲ್ಲಿ ಹಿಂದೂ ಪರವಾಗಿರ್ತಕ್ಕಂಥ ಒಂದು ಅಲೆಯನ್ನ ಹುಟ್ಟು ಹಾಕ್ಬೇಕು, ಹಿಂದೂಗಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ತಡಿಬೇಕು ಅಂತಕ್ಕಂಥ ದಿಶೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಇವತ್ತು ಬಸನಗೌಡರು ಇಡೀ ರಾಜ್ಯಾದ್ಯಂತ ತಮ್ಮದೇ ಆಗಿರ್ತಕ್ಕಂಥ ಒಂದು ಖ್ಯಾತಿಯನ್ನು ಮೂಡಿಸ್ತಕ್ಕಂಥದ್ದು ಇವತ್ತು ಬಿಜೆಪಿ ಪಕ್ಷ ಮನಗಾಣಬೇಕಾಗಿತ್ತು ಅಂತ ಹೇಳಿ ನಮ್ದು ಈ ಸಂದರ್ಭದಲ್ಲಿ ಅಭಿಪ್ರಾಯ ಇರ್ತಕ್ಕಂಥದ್ದು. ಇನ್ನು ಅವ್ರು ಎತ್ತಿರ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ನೀವು ಬಿಜೆಪಿ ಪಕ್ಷದ ವರಿಷ್ಠರಿಗೆ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡುವುದಿದೆ, ಬಸನಗೌಡರು ಇವತ್ತು ಎತ್ತಿರ್ತಕ್ಕಂಥ ಪ್ರಶ್ನೆಗಳು ಬಿಜೆಪಿ ತತ್ವ ಸಿದ್ಧಾಂತಕ್ಕೆ ಯಾವ ರೀತಿ ಧಕ್ಕೆ ತಂದಿದೆ ಅಂತಕ್ಕಂಥದ್ದನ್ನ ಕಾರಣ ಸಮೇತ ಇಡೀ ದೇಶದ ಜನತೆಗೆ ನೀಡಿ ಬಸನಗೌಡರನ್ನ ಉಚ್ಚಾಟನೆ ಮಾಡಿದ್ರೆ ನಾವಿವತ್ತು ಈ ಪ್ರತಿಭಟನೆ ಮಾಡ್ತಕ್ಕಂಥ ಅನಿವಾರ್ಯತೆ ಉದ್ಭವ ಆಗ್ತಾ ಇರ್ಲಿಲ್ಲ ಅಂತ ಹೇಳಿ. ಯಾವ ಕೇಂದ್ರೀಯ ನಾಯಕರು ಬಿಜೆಪಿ ಪಕ್ಷದಾಗಿದ್ದಾರೆ, ಮೋದಿಯವರ ಆದಿಯಾಗಿ ಇಡೀ ದೇಶಾದ್ಯಂತ ಬಹಿರಂಗವಾಗಿ ಹೇಳ್ಕೊಂಡು ಬಂದಿರತಕ್ಕಂಥದ್ದೇನು, ಬಿಜೆಪಿ ಪಕ್ಷ ಕುಟುಂಬ ರಾಜಕಾರಣವನ್ನ ವಿರೋಧ ಮಾಡ್ತದೆ, ನಾವು ಅದನ್ನ ಅವಕಾಶ ಕೊಡಲ್ಲ ಅಂತ ಹೇಳ್ಕೊಂಡು ಬಂದ್ರು. ಜೆ ಪಿ ನಡ್ಡಾ ಅವ್ರು ಮಾತಾಡ್ತೀರಿ, ಮೋದಿ ಅವ್ರು ಮಾತಾಡ್ತೀರಿ, ಅಮಿತ್ ಶಾ ಅವ್ರು ಮಾತಾಡ್ತೀರಿ. ಈ ಒಂದು ಹಿನ್ನೆಲೆ ಒಳಗ ಈ ರಾಜ್ಯದಲ್ಲಿಯೂ ಸಹ ಕುಟುಂಬ ರಾಜ್ಯನ ಕಾರಣಕ್ಕೆ ಮಣಿ ಹಾಕಬಾರ್ದು ಅಂತಕ್ಕಂಥ ಒತ್ತಡ ಹೇರಿರ್ತಕ್ಕಂಥದ್ದನ್ನ ಬಹಿರಂಗವಾಗಿ ನೀಡಿರ್ತಕ್ಕಂಥ ಹೇಳಿಕೆಯನ್ನ ಪಕ್ಷದ ಶಿಸ್ತು ಉಲ್ಲಂಘನೆ ಅಂತ ನೀವು ಉದ್ಘಾ ಏನು ಉಚ್ಚಾಟನೆ ಮಾಡುವುದಾಗಿತ್ತು ಅಂತ ಹೇಳಿದ್ರೆ ಬಿಜೆಪಿ ಪಕ್ಷದ ನೈತಿಕತೆಯನ್ನ ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವು ಇಡೀ ಸಮಾಜದ ಪರವಾಗಿ ಹೇಳಿಕ್ ಬಯಸ್ತೇವೆ ಅಂತ ಹೇಳಿ. ಇದು ನೀವು ಪ್ರಶ್ನಾರ್ಥಕವಾಗಿರ್ತಕ್ಕಂಥದ್ದು. ಇದು ನಿಜವಾಗ್ಲೂ ಬಿಜೆಪಿ ಹೈಕಮಾಂಡ್ ಈ ಬಗ್ಗೆ ದೇಶದ ಜನತೆಗೆ ಸ್ಪಷ್ಟನೆ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆನೇ ನಾವು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಅಂತ. ಇನ್ನು ಜೊತೆಗೆ ಇವತ್ತು ಇಡೀ ರಾಜ್ಯದಲ್ಲಿ ಹೊಂದಾಣಿಕೆ ರಾಜಕಾರಣದ ಬಗ್ಗೆ ಬಸನಗೌಡರು ಸಾಕಷ್ಟು ಎಳೆ ಎಳೆಯಾಗಿ ಬಿಚ್ಚಿಕೊಟ್ಟಿರ್ತಕ್ಕಂಥದ್ದು, ಉದಾಹರಣೆ ಸಮೇತ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಸೀರಿಯಸ್ ಆಗಿ ತಗೋಬೇಕಾಗಿರ್ತಕ್ಕಂಥ ಬಿಜೆಪಿ ಕೇಂದ್ರೀಯ ಮಂಡಳಿ ಇವತ್ತು ಎಲ್ಲೋ ಒಂದು ಕಡೆ ಯಾವುದೋ ಒತ್ತಡಕ್ಕೆ ಒಳಗಾಗಿ ಇವತ್ತು ಬಸನಗೌಡರಿಗೆ ಮಾತ್ರ ಶಿಕ್ಷೆಯನ್ನು ಕೊಟ್ಟಿರ್ತಕ್ಕಂಥದ್ದು ಇದು ಎಲ್ಲೋ ಒಂದು ಕಡೆ ಬಿಜೆಪಿ ಪಕ್ಷ ಎಸಗಿರ್ತಕ್ಕಂಥ ಪ್ರಮಾದ ಅಂತ ನಾವ್ ಹೇಳಲಿಕ್ಕೆ ಬಯಸ್ತೇವೆ. ಬಹುತೇಕ ಇಲ್ಲಿ ಎರಡೂ ಪಕ್ಷದವರಿಗೆ ಏನು ಎರಡು ಕಡೆಯಿಂದ ಇತ್ತು, ಯಡಿಯೂರಪ್ಪನವರ ಬಣದಿಂದನೂ ಪಕ್ಷದ ಶಿಸ್ತು ಉಲ್ಲಂಘನೆ ಮಾಡಿರ್ತಕ್ಕಂಥ ಉದಾಹರಣೆಗಳಿದ್ದು ಬಸನಗೌಡರು ಮಾಡ್ಯಾರಂತ ನೀವು ಹೇಳಿದ್ದು ಇರ್ಲಿ, ಎರಡೂ ಪಾರ್ಟಿ ಅವರಿಗೆ ಎರಡೂ ಬಣದವರಿಗೆ ನೀವು ಈ ಸರಿಯಾದಂತ ಸಂದರ್ಭದೊಳಗೆ ಈಗ ಬಸನಗೌಡರು ಉಚ್ಚಾಟನೆ ಮಾಡಿದ್ದನ್ನ ಇದೇ ನಿಯಮವನ್ನು ಇತರರಿಗೆ ನೀವು ಅನ್ವಯನ ಮಾಡಿದ್ರಿ ಅಂತ ಹೇಳಿದ್ರೆ ಬಹುತೇಕ ಇಡೀ ನಾಡು ಬಿಜೆಪಿ ವಿರುದ್ಧ ತಿರುಗಿ ಬೀಳ್ತಕ್ಕಂಥ ಸಂದರ್ಭ ಬರ್ತಿರ್ಲಿಲ್ಲ ಏನೋ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಈಗಲೂ ಕಾಲ ಮಿಂಚಿಲ್ಲ, ಈಗಲೂ ಕಾಲ ಮಿಂಚಿಲ್ಲ. ಬಸನಗೌಡ ಪಾಟೀಲ್ ಅಂತಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರ ಬಸನಗೌಡ ಪಾಟೀಲ್ ಅಂತಕ್ಕಂಥ ವಾತಾವರಣ ಈ ಹತ್ತು ದಿನದಲ್ಲಿ ರಾಜ್ಯದಲ್ಲಿ ನಿರ್ಮಾಣ ಆಗ್ಯದ. ಇದನ್ನ ಈಗಲೂ ಬಿಜೆಪಿ ಕೇಂದ್ರೀಯ ಮಂಡಳಿ ನಿರ್ಲಕ್ಷ್ಯ ಮಾಡಿದ್ರೆ ಬರ್ತಕ್ಕಂಥ ದಿನದಲ್ಲಿ ಈ ರಾಜ್ಯದೊಳಗೆ ಬಿಜೆಪಿಗೆ ತಕ್ಕ ಶಾಸ್ತಿ ಆಗ್ತಾ ಇರ್ತಕ್ಕಂಥದ್ದನ್ನ ನಾವ್ ಈ ಸಂದರ್ಭದಲ್ಲಿ ಎಚ್ಚರಿಸಲಿಕ್ಕೆ ಬಯಸ್ತೇವೆ ಅಂತ ಹೇಳಿ, ಅದಕ್ಕೆ ಆ ನಿಟ್ಟಿನೊಳಗೆ ಕೂಡ್ಲೆ ಬಸನಗೌಡರಿಗೆ ಮಾಡಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಕೇಂದ್ರೀಯ ಬಿಜೆಪಿ ಕೂಡ್ಲೆ ಅವರ ಏನು ಉಚ್ಚಾಟನೆಯ ಏನೊಂದು ಪ್ರಕಟಣೆ ಇದೆ ಅದನ್ನು ವಾಪಸ್ ತಗೋಬೇಕು. ಗೌರವಯುತವಾಗಿ ಬಸನಗೌಡರನ್ನು ಮತ್ತೆ ಬಿಜೆಪಿಗೆ ಸೇರಿಸಿಕೊಂಡು ಅವರಲ್ಲಿರ್ತಕ್ಕಂಥ ಶಕ್ತಿಯನ್ನ, ಹಿಂದೂ ಪರ ಕಾಳಜಿಯನ್ನ, ಅಭಿವೃದ್ಧಿ ಪರ ಚಿಂತನೆಗಳನ್ನ ಇಡೀ ರಾಜ್ಯದ ಅಭಿವೃದ್ಧಿಗೆ ಬಳಸ್ಕೋಬೇಕು ಅಂತಕ್ಕಂಥ ಒತ್ತಡವನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ಆ ನಿಟ್ಟಿನಲ್ಲಿ ಬಸನಗೌಡರಿಗೆ ಇರ್ತಕ್ಕಂಥ ಒಂದು ಜನಪ್ರಿಯತೆಯನ್ನ ಕೇಂದ್ರ ಮಂಡಳಿಗೆ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ನಾವು ಬೃಹತ್ ಪ್ರಮಾಣದ ಹೋರಾಟವನ್ನ ಏಳನೇ ತಾರೀಕಿಗೆ ನಾವು ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನೊಳಗೆ ನಾವು ಪತ್ರಿಕಾ ಮಾಧ್ಯಮದ ಪ್ರಕಟಣೆ ಮೂಲಕ ನಾವು ಇಲ್ಲಿ ಕೇಳ್ತಾ ಇರ್ತಕ್ಕಂಥದ್ದು, ಬಸನಗೌಡರದ ಏನು ಅಭಿಮಾನಿಗಳಿದ್ದಾರೆ, ಬಸನಗೌಡರದೇ ಆಗಿರ್ತಕ್ಕಂಥ ಹಿಂದೂ ಪರವಾಗಿರ್ತಕ್ಕಂಥ ಅವರ ಕಾರ್ಯಕರ್ತರದಾರ, ಸಮಾಜ ಪಂಚಮಸಾಲಿ ಸಮಾಜದ ಎಲ್ಲ ಸರ್ವರು ಅವತ್ತಿನ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಬಸನಗೌಡರ ಕೈ ಬಲಪಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತೇನೆ.
ಪಂಚಮಸಾಲಿ ಸಮಾಜದ ಮುಖಂಡರು, ವಿಜಯಪುರ ನಗರದ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಭಾರತೀಯ ಜನತಾ ಪಕ್ಷ ಉಚ್ಚಾಟನೆಯ ಹಿನ್ನೆಲೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸೇರಿರ್ತಕ್ಕಂಥ ಪಂಚಮಸಾಲಿ ಸಮಾಜದ ಎಲ್ಲ ಭಾರತೀಯ ಜನತಾ ಪಕ್ಷ ಹಿಂದಿನಿಂದ ಕರ್ನಾಟಕ ರಾಜ್ಯದಲ್ಲಿ ನಡೆದು ಬಂದಿರತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಕೇವಲ ಇಬ್ಬರು ಶಾಸಕರನ್ನ ಚುನಾಯಿಸುವುದರ ಮೂಲಕ ಸುಮಾರು ನೂರ ನಾಲ್ಕು ಶಾಸಕರನ್ನ ಗೆಲ್ಲಿಸುವ ನಿಟ್ಟಿನಲ್ಲಿ ಅನೇಕ ಜನ ನಾಯಕರು ಹೋರಾಟ ಮಾಡಿರತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಬಿಜಾಪುರದ ಹಿಂದೂ ಹುಲಿಯಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳರು ಕೂಡ ಅದಕ್ಕೆ ಪ್ರಮುಖರು ಅಂತಕ್ಕಂಥ ಮಾತು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಪಕ್ಷದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂಥ ಎಲ್ಲ ನ್ಯೂನತೆಗಳನ್ನ ಇವತ್ತಿನ ದಿವಸ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೇಂದ್ರದ ವರಿಷ್ಠರಿಗೆ ತಮ್ಮ ಟಿಪ್ಪಣಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಎಲ್ಲ ಟಿಪ್ಪಣಿಗಳನ್ನ ಕೂಲಂಕುಷವಾಗಿ ಅರ್ಥೈಸಿಕೊಂಡು ಕೇವಲ ಬಸನಗೌಡ ಪಾಟೀಲ್ರ ಉಚ್ಚಾಟನೆಯನ್ನ ಕೈಬಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ವ್ಯವಸ್ಥೆ ಯಾವ ನಿಟ್ಟಿನಲ್ಲಿ ನಡೆದಿದೆ, ಅದನ್ನು ಏನ್ ಮಾಡಿದ್ರೆ ಸರಿಪಡಿಸಬೇಕು ಅನ್ನತಕ್ಕಂಥದ್ದನ್ನ ವಿಚಾರ ಮಾಡದು ವಿಚಾರ ಮಾಡದೆ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಇವತ್ತಿನ ದಿವಸ ಯತ್ನಾಳ್ ಗೌಡರನ್ನು ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಕೂಡ ಇವತ್ತಿನ ದಿವಸ ಕೇವಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಅಷ್ಟೇ ಅಲ್ಲ, ಸಮಾಜ ಬಾಂಧವರಿಗೆ, ಬೇರೆ ಪಕ್ಷದಲ್ಲಿ ಇರ್ತಕ್ಕಂಥವರಿಗೂ ಕೂಡ ಇವತ್ತಿನ ದಿವಸ ಅತೀವವಾಗಿರತಕ್ಕಂಥ ನೋವನ್ನು ತಂದಿದೆ ಅಂತಕ್ಕಂಥ ಮಾತು. ಕಾರಣಾಂತರದಿಂದ ಉಚ್ಚಾಟನೆಯಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳರು ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ನಾಯಕರು. ಇಂಥ ಒಂದು ನಾಯಕನನ್ನ ನೀವು ಉಚ್ಚಾಟನೆ ಮಾಡಿರ್ತಕ್ಕಂಥ ಹಿನ್ನೆಲೆ ಏನು ಅನ್ನುವಂಥದ್ದನ್ನ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಕೂಡ ಇವತ್ತು ಪ್ರತಿಭಟನೆ ಮಾಡಿ ಯತ್ನಾಳ್ ಗೌಡರ ಶಕ್ತಿ ಸಾಮರ್ಥ್ಯ ಏನು ಅನ್ನುವಂಥದ್ದನ್ನ ತೋರಿಸಿರ್ತಕ್ಕಂಥದ್ದು. ಕಾರಣ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಅರವಿಂದ್ ಕೊಪ್ಪ ಅವರು ಹೇಳಿದ ಹಾಗೆ ಭಾರತೀಯ ಜನತಾ ಪಕ್ಷಕ್ಕೆ ಯತ್ನಾಳ್ ಗೌಡರು ಅನಿವಾರ್ಯ. ಅವರನ್ನ ಕೈ ಬಿಟ್ರೆ ಅವರನ್ನ ಕೈ ಬಿಟ್ರೆ ಮುದ್ದೆ ಒಂದು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ. ಅವರ ಹಿನ್ನಡೆ ಹಿನ್ನಡೆ ಅವರನ್ನ ಪಕ್ಷದಿಂದ ನೀವು ಉಚ್ಚಾಟನೆ ಮಾಡಿರ್ತಕ್ಕಂಥ ವ್ಯವಸ್ಥೆ ಏನಿದೆಯಲ್ಲ, ಅದನ್ನ ದಯವಿಟ್ಟು ಸ್ವಲ್ಪ ದಿನಗಳಲ್ಲಿ ವಾಪಸ್ ತೆಗೆದುಕೊಂಡು ಅವರಿಗೆ ಪಕ್ಷದಲ್ಲಿ ಮಹತ್ತರವಾಗಿರ್ತಕ್ಕಂಥ ಹುದ್ದೆಯನ್ನು ಕೊಟ್ಟು ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಆಡಳಿತಕ್ಕೆ ಬರೋದಕ್ಕೆ ಅನುಕೂಲ ಆಗ್ತಾ ಇದೆ ಅಂತಕ್ಕಂಥ ಮಾತು. ಒಂದು ವೇಳೆ ನೀವು ಯತ್ನಾಳ್ ಗೌಡರನ್ನ ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟಿಸಿದ್ದು ನಿಜವಾಗಿ ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಬೇರೆಯವರ ಬೇರೆಯವರು ಉಪಯೋಗ ತೆಗೆದುಕೊಳ್ತಾರೆ, ಭಾರತೀಯ ಜನತಾ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ದಯವಿಟ್ಟು ಕೇಂದ್ರದ ಅಗ್ರಗಣ್ಯ ನಾಯಕರಾಗಿರ್ತಕ್ಕಂಥ ಮೋದಿಯವರು ಇರ್ಬೋದು, ಅಮಿತ್ ಶಾ ಇರ್ಬೋದು, ನಡ್ಡಾರ್ ಇರ್ಬೋದು, ಎಲ್ಲರೂ ನೀವು ಇದನ್ನ ವಿಚಾರಕ್ಕೆ ಹಾಕೊಂಡು ಮುಂದಿನ ದಿನಮಾನಗಳಲ್ಲಿ ಯತ್ನಾಳ್ ಗೌಡರನ್ನ ಭಾರತೀಯ ಜನತಾ ಪಕ್ಷಕ್ಕೆ ತೆಗೆದುಕೊಳ್ಬೇಕಂತಕ್ಕಂಥ ವಿನಂತಿಯನ್ನ ಪತ್ರಿಕೆ ಮೂಲಕ ಪತ್ರಿಕಾ ಮಾಧ್ಯಮದ ಜೊತೆ
ಮುದ್ದೇಬಿಹಾಳ ತಾಲೂಕಿನ ಎಲ್ಲ ನನ್ನ ಪಂಚಮಸಾಲಿ ಸಮಾಜ ಬಾಂಧವರಿಗೆ ಒಂದು ವಿನಂತಿ ಮಾಡ್ಕೋತೀನಿ. ಕೇಂದ್ರದ ಮಾಜಿ ಸಚಿವರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಯತ್ನಾಳರನ್ನು ಬಿಜೆಪಿ ಪಕ್ಷವು ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದೆ. ಆ ಕಾರಣ ನಮ್ಮ ಸಮಾಜದವರು ಏಳನೇ ತಾರೀಕಿಗೆ ನಾವು ಹತ್ತು ಗಂಟೆಗೆ ಬನಶಂಕರಿ ದೇವಸ್ಥಾನದಿಂದ ಪ್ರತಿಭಟನೆಯನ್ನ ಪ್ರತಿಭಟನಾ ರ್ಯಾಲಿಯನ್ನ ಪ್ರಾರಂಭ ಮಾಡಿ ಬಸವ ಸರ್ಕಲ್ ಮುಖಾಂತರ ಬಂದು ಚೆನ್ನಮ್ಮ ಸರ್ಕಲ್ಗೆ ಮುಕ್ತಾಯ ಮಾಡುವಂಥದ್ದು ಒಂದು ನಮ್ಮ ಹಿರಿಯರು ನಾವೆಲ್ಲರೂ ಸೇರಿ ಒಂದು ಇದನ್ನ ಮಾಡೀವಿ. ಅದಕ್ಕೆ ಆ ಪ್ರತಿಭಟನೆ ರ್ಯಾಲಿಯಲ್ಲಿ ನಮ್ಮ ಸಮಾಜ ಬಾಂಧವರು ಪ್ರತಿ ಹಳ್ಳಿಲಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕಂತ ಹೇಳಿ ನಾವೊಂದು ವಿನಂತಿ ಮಾಡ್ಕೋತೀವಿ.
ಮಾಜಿ ಕೇಂದ್ರ ಸಚಿವರು ಹಾಗೂ ವಿಜಯಪುರದ ಜಿಲ್ಲಾ ನಗರ ಶಾಸಕರಾದಂತಹ ಬಸನಗೌಡ ಪಾಟೀಲ್ ಯತ್ನಾಳರನ್ನ ಕೇಂದ್ರ ವರಿಷ್ಠರು ಉಚ್ಚಾಟನೆ ಮಾಡ್ಯಾರ.
ನಾವು ಹೇಳಿದೆವು ನಮ್ಮ ಸಮಾಜ ಇದು ನೀವು ಅವರು ಬೇರೆ ಎಲ್ಲ ಹೇಳಕ್
ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರೇನ್ ತಪ್ಪು ಮಾಡಿದ್ರ ಅಂತ ಉಚ್ಚಾಟನೆ ಮಾಡ್ಯಾರ ಅನ್ನೋದನ್ನ ಕೇಂದ್ರ ವರಿಷ್ಠರು ಸ್ಪಷ್ಟಪಡಿಸಿಲ್ಲ. ಕೇಂದ್ರ ವರಿಷ್ಠರು ಹಾಗೂ ಭಾರತೀಯ ಜನತಾ ಪಕ್ಷದ ನಾಯಕರು ಪದೇ ಪದೇ ಹೇಳ್ತಿರ್ತಾರ, ನಾವು ರಾಜ್ಯದೊಳಗ ಇಡೀ ದೇಶದೊಳಗ ಕುಟುಂಬ ರಾಜಕಾರಣನ ನಾವು ವಿರೋಧ ಮಾಡ್ತೇವಿ, ಕುಟುಂಬ ರಾಜಕಾರಣ ನಾವು ವಿರೋಧ ಮಾಡ್ತೇವೆ ಅಂತ ಹೇಳಿದ್ದನ್ನೇ ಬಸನಗೌಡ ಯತ್ನಾಳರು ಅದನ್ನ ದಿನನಿತ್ಯ ಅದರ ಬಗ್ಗೆ ಹೋರಾಟ ಮಾಡ್ತಾ ಇದಾರೆ. ತಂದೆ ಮಕ್ಕಳ ಕಪಟನ, ತಂದೆ ಮಕ್ಕಳ ಭ್ರಷ್ಟಾಚಾರನ, ಆ ಕುಟುಂಬ ರಾಜಕಾರಣ ವಿರೋಧ ಮಾಡ್ಯಾರ. ಕೇಂದ್ರ ಸರ್ಕಾರ ಹೇಳಿದ್ದನ್ನ ಇವರು ಅದನ್ನ ಅನುಷ್ಠಾನ ತರಬೇಕಂತೇಳಿ ಇವ್ರು ಹೋರಾಟ ಮಾಡ್ಯಾರ. ಅದ ಅದನ್ನೇ ಅವ್ರು ತಪ್ಪಾಗಿ ಏನ್ ಅರ್ಥ ಮಾಡ್ಕೊಂಡು ಅವ್ರನ್ನ ಉಚ್ಚಾಟನೆ ಮಾಡ್ಯಾರ.
ಅದು ನಮ್ಗೆ ಅರ್ಥ ಆಗ್ತಿಲ್ಲ. ಆದ ಕಾರಣ ಇದನ್ನ ಇಡೀ ನಮ್ಮ ಪಂಚಮಸಾಲಿ ಸಮಾಜ ಹಾಗೂ ಹಿಂದೂ ಪರ ಸಂಘಟನೆಗಳು ಇದನ್ನ ತೀವ್ರವಾಗಿ ಖಂಡಿಸ್ಯಾರ. ಈ ಖಂಡನೆಯನ್ನು ಆಲ್ರೆಡಿ ರಾಜ್ಯ ತುಂಬಾ ತೋರಿಸ್ತಾ ಇದಾರೆ. ಎಲ್ಲಾ ಪ್ರತಿಯೊಂದು ಹೋಬಳಿ ಮಟ್ಟದೊಳಗ, ತಾಲೂಕು ಮಟ್ಟದೊಳಗ, ಆ ಪಕ್ಷಾತೀತವಾಗಿ ಎಲ್ಲರೂ ಹೋರಾಟ ನಡೆಸ್ಯಾರ. ಆದ ಕಾರಣ ನಾವು ಈ ಬ ಕೇಂದ್ರ ವರಿಷ್ಠರ ನಡೆಯನ್ನ ಖಂಡಿಸಿ ಬರುವ ದಿನಾಂಕ ಏಳರಂದು ತಾಲೂಕಿನಲ್ಲೇ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಬೃಹತ್ ಪ್ರತಿಭಟನಾ ರ್ಯಾಲಿ ಒಳಗ ಇಡೀ ತಾಲೂಕಿನಾದ್ಯಂತ ಹೆಚ್ಚಿನ ಸಂಖ್ಯೆ ಒಳಗ ಈ ಮಾಧ್ಯಮ ಮುಖಾಂತರ ತಿಳ್ಕೊಬೇಕಾದ್ರೆ ಹೆಚ್ಚಿನ ಸಂಖ್ಯೆ ಒಳಗ ಜನರು ಪಕ್ಷಾತೀತವಾಗಿ ಭಾಗವಹಿಸ್ಕೊಂಡು ಭಾಗವಹಿಸಿ ಈ ಈ ಪ್ರತಿಭಟನೆಯನ್ನು ಯಶಸ್ವಿ ಮಾಡುವ ಮೂಲಕ ಕೇಂದ್ರ ವರಿಷ್ಠರಿಗೆ ಬಸನಗೌಡ ಪಾಟೀಲ್ ಪಾಟೀಲ್ ಒಬ್ಬರು ನಾಯಕರು, ಇವರು ರಾಜ್ಯದ ನಾಯಕರು ಅಂತೇಳಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತೋರಿಸ್ಕೊಡ್ಬೇಕಂತೇಳಿ ಈ ಮಾಧ್ಯಮ.
ಪಕ್ಷ ಬಿಜೆಪಿ ಪಕ್ಷದ ಉಚ್ಚಾಟನೆ ವಿರುದ್ಧವಾಗಿ ನಮ್ಮ ಪಂಚಮಸಾಲಿ ಸಮುದಾಯದ ವತಿಯಿಂದ ಅಲ್ಲಿಂದ ಇಲ್ಲಿವರೆಗೆ ಬಸನಗೌಡರು ಮೊದಲು ಈ ಹಿಂದೊಮ್ಮೆ ಉಚ್ಚಾಟನೆ ಆಗಿದ್ದರು. ಆ ಉಚ್ಚಾಟನೆ ಆದ ಸಂದರ್ಭಕ್ಕೆ ಅವರು ಸಮಾಜ ಹಿಂದುತ್ವ ನಾಯಕರಿದ್ದರು. ಅವಾಗ ಈ ಜಾತಿ ವ್ಯವಸ್ಥೆಗಳು ಇರ್ತಿದ್ದಿಲ್ಲ. ಜಾತಿ ವ್ಯವಸ್ಥೆಗೆ ವಿರುದ್ಧವಾಗಿ ಹಿಂದೂ ನಾಯಕರದ್ದು ಗುರುತಿಸುವಂತಿದ್ರು. ಆ ಸಂದರ್ಭಕ್ಕೆ ಯಾವುದೇ ಕಿಡಿ ಎದ್ದಿದ್ದಿಲ್ಲ ಆ ಹಿಂದಾಗಿರುವಂಥ ಸಂದರ್ಭ. ಇವತ್ತಿನ ದಿವಸ ಅವತ್ತು ರಾಜ್ಯದ ನಾಯಕರಾಗ್ಬಿಟ್ರು. ಯಾವುದು ಇದು ಇಡೀ ರಾಜ್ಯ ಅಲ್ಲದೆ ಅನ್ಯ ರಾಜ್ಯಗಳಲ್ಲಿ ಸಹ ಸಮುದಾಯದ ಬೇರೆ ಬೇರೆ ಹಿಂದುತ್ವ ಹಿಂದುತ್ವ ನಾಯಕರು ಅವರನ್ನ ಪಕ್ಷಕ್ಕೆ ತಗೋಬೇಕು ಅನ್ನುವಂಥ ಮನವಿಯನ್ನ ಮಾಡುವಂಥ ಸಂದರ್ಭ ಇವತ್ತು ಬಂದೈತಿ.
ಹಲೋ. ಹಾಂ, ಬಸ್ಬೇಕಂದ್ರೆ
ಆ ಕಾರಣಾಂತರಗಳಿಂದ ಬಿಜೆಪಿ ಪಕ್ಷದವರು ಅವರನ್ನ ತಮ್ಮ ಪಕ್ಷಕ್ಕೆ ಸ್ವಾಗತ ಮಾಡಿಕೊಳ್ಳುವಂಥ ಕೆಲಸ ಮಾಡ್ಬೇಕನ್ನೋ ಹೇಳೋದ್ರ ಜೊತೆಗೆ ನಮ್ಮ ಸಮುದಾಯ ಬಾಂಧವರು ಅವರು ತಮ್ಮದೇ ಆದಂಥ ಪಕ್ಷ ಇದ್ದಾಗೂ ಸಹಿತ ಪಕ್ಷ ವಿರೋಧ ನಿಂತು ನಮ್ಮ ಟು ಎ ಮೀಸಲಾತಿಗಾಗಿ ಬಹಳಷ್ಟು ಹೋರಾಟ ಮಾಡಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಹೇಳುತ್ತಾ, ಅದ್ರ ಜೊತೆಗೆ ಒ ಬಿ ಸಿ ಮೀಸಲಾತಿ ಹೋರಾಟ ಆಗಿರ್ಬೋದು ಅಥವಾ ಅದರ ಜೊತೆಗೆ ಯಾರು ಈ ಹಾಲು ಮತ್ತು ಸಮಾಜದ ಎಸ್ ಟಿ ಮೀಸಲಾತಿ ಮೀಸಲಾತಿ ಆಗಿರ್ಬೋದು, ಎಲ್ಲ ಮೀಸಲಾತಿಗಳನ್ನು ಕೊಡಬೇಕನ್ನುವಂಥ ಮಾತನ್ನು ಹೇಳಿರೋದ್ರಿಂದ ಎಲ್ಲ ಸಮಾಜದ ನಾಯಕರು ಅದರಲ್ಲಿ ಭಾಗಿಯಾಗಿ ಅವರ ಪ್ರತಿಭಟನೆಯ ಅಲ್ಲಿ ಭಾಗಿಯಾಗಿ ಆ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಬೇಕಂತೇಳಿ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಇಲ್ಲಿ ಮೆಡಿಕೇಶ್ವರಕ್ಕೆ ಒಂದು ಇಳಿಸ್ಬಾರ್ದು. ಹಲೋ, ಈಗ ಎಲ್ಲಿದ್ದೀರಿ? ಮಡಿಕೇಶ್ವರಕ್ಕೆ ಹೋಗ್ರಿ, ಮಡಿಕೇಶ್ವರಕ್ಕೆ ಒಂದು ಒಂದು ದಾವಳಿಗೆಗೆ ಎರಡು ಮುದ್ದೆ ಬಾಳ್ತ. ಹಾಂ, ಆಯ್ತು ಆಯ್ತು. ಹ್ಞೂ ಹ್ಞೂ.
ನಮಸ್ಕಾರ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.